ಚಿತ್ರದುರ್ಗದ ನೆಹರು ನಗರದ ಡಿ ಅಂಗನವಾಡಿ ಕೇಂದ್ರದಲ್ಲಿ ಸ್ತನ್ಯಪಾನ ಸಪ್ತಾಹ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಜಿಲ್ಲಾಡಳಿತ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಹಾಗೂ ನೆಹರು ನಗರ ಡಿ ಅಂಗನವಾಡಿ ಕೇಂದ್ರದ ವತಿಯಿಂದ ಶನಿವಾರ ಸಂಜೆ 5:30ಕ್ಕೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಜಿಲ್ಲಾ ನಿರೂಪಣಾಧಿಕಾರಿ ವಿಜಯ್ ಕುಮಾರ್ ಅವರು ಆಗಮಿಸಿ ಕಾರ್ಯಕ್ರಮ ಉದ್ಘಾಟನೆ ಮಾಡಿದ್ದು, ತಾಯಂದಿರಿಗೆ ಎದೆ ಹಾಲಿನ ಮಹತ್ವದ ಕುರಿತು ಮಾಹಿತಿಯನ್ನು ನೀಡಿದ್ದು, ತಾಯಂದಿರು ಪುಟ್ಟ ಮಕ್ಕಳ ಲಾಲನೆ ಪಾಲನೆಗೆ ಎದೆ ಹಾಲನ್ನು ನೀಡುವ ಮೂಲಕ ಮಕ್ಕಳ ಆರೋಗ್ಯ ಕಾಪಾಡಬೇಕು ಎಂದು ಸಲಹೆ ನೀಡಿದರು. ಇನ್ನು ಗರ್ಭಿಣಿ ಮಹಿಳೆಯರು ಹೆರಿಗೆಯಾದ 1 ಗಂಟೆಯ ಒಳಗಾಗಿ ಮಗುವಿಗೆ ಎದೆ ಹಾಲು ಕುಡಿಸಬೇಕು ಎಂದು ಸಲಹೆ ನೀಡಿದರು. ಹಾಗೂ ಪ್ರತಿ ಮಗುವಿಗೆ 2 ವರ್ಷಗಳವರೆಗೆ ಎದೆ ಹಾಲು ಉಣಿಸಬೇಕು. ಇನ್ನು ಎದೆ ಹಾಲು ಮಗುವಿಗೆ ನೈಸರ್ಗಿಕವಾಗಿ ಸಿಗುವ ಆಹಾರವಾಗಿದ್ದು, ಪೌಷ್ಟಿಕ ಆಹಾರವಾಗಿದ್ದು, ಪ್ರತಿ ತಾಯಿಯೂ ಕೂಡ ಹಾಲು, ಹಣ್ಣು, ಹಸಿರು ಸೊಪ್ಪು, ತರಕಾರಿ, ಮೊಳಕೆ ಕಾಳು, ಮೊಟ್ಟೆ ಸೇರಿದಂತೆ ಉತ್ತಮ ಪೌಷ್ಟಿಕ ಆಹಾರ ಸೇವನೆ ಮಾಡಬೇಕು ಎಂದು ಸಲಹೆ ನೀಡಿದರು. ಇನ್ನು ಈ ಸಂದರ್ಭದಲ್ಲಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಜಿಲ್ಲಾ ನಿರೂಪಣಾಧಿಕಾರಿ ವಿಜಯಕುಮಾರ್, ಶಿಶು ಅಭಿವೃದ್ಧಿ ಯೋಜನಾಧಿಕಾರಿ ವೀಣಾ, ಸಹಾಯಕ ಶಿಶು ಅಭಿವೃದ್ಧಿ ಯೋಜನಾಧಿಕಾರಿ ಕುಮಾರಿ ಮಂಜುಳಾ, ಮೇಲ್ವಿಚಾರಕರು ಎಚ್ ಎಸ್ ಮಂಜುಳಾ, ಅಂಗನವಾಡಿ ಕಾರ್ಯಕರ್ತೆ ರೂಪಾರಾಣಿ, ಕಲ್ಪನಾ, ಮಮತಾ, ನಿರ್ಮಲಾ, ತಾಯಂದಿರು ಮತ್ತು ಮಕ್ಕಳು ಹಾಜರಿದ್ದರು.
ಸಪೋಸ್ ಹುಡುಗಿ ಏನಾದ್ರು ಪ್ರೆಗ್ನೆಂಟ್ ಆದ್ಲು, ಈ ಬಾಲ ತಾಯಂದಿರು ಅಂತ ಎಲ್ಲ ಕೇಳ್ತಾ ಇದ್ರಲ್ವಾ, ಯಾರಿಗೂ ಗೊತ್ತಿಲ್ದೇ ಮದುವೆ ಆಗುವಂಥದ್ದು. ಅಲ್ಲ, ಗೊತ್ತಿದ್ರು ಮರೆ ಮಾಚಿರ್ತೀರಿ. ಮರೆ ಮಾಚೋ ಉದ್ದೇಶ ಏನು? ಕಾಯ್ದೆ ಬಗ್ಗೆ ಅರಿವಿದೆ, ಆದ್ರೂ ಕೂಡ ನಾವು ಮರೆ ಮಾಚಿರ್ತೀವಿ ಕೆಲವೊಂದು. ಕಾಯ್ದೆಯನ್ನ ಅನುಷ್ಠಾನಗೊಳಿಸುವಂಥದ್ದು ಕಾಪಾಡಬೇಕಾದ್ದು ನಮ್ಮ ಧರ್ಮ ಆಗಿರುತ್ತೆ. ಆದ್ರೂ ಕೂಡ ನಾವು ಕಾಯ್ದೆಯಲ್ಲಿ ಏನಿದೆ ಅಂತ ಗೊತ್ತಿದ್ರು ಕೂಡ ಅವನ್ನ ಮರೆ ಮಾಚಿ ನಾವು ಎಲ್ಲ ಒಂದು ಕರೆದು ಮದುವೆ ಮಾಡ್ಕೊಡ್ತೀವಿ ಕತೆ. ಸಪೋಸು ಮದುವೆ ಆಯಿತು, ಆಗ್ಬಿಟ್ಟು ಪ್ರೆಗ್ನೆನ್ಸಿ ಆದ್ಲು. ಪ್ರೆಗ್ನೆನ್ಸಿ ಆದಾಗ ಒಂದು ತಾಯಿ ಕಾರ್ಡ್ಗೆ ಹೋಗ್ತೀರಿ ಅಥವಾ ನಮ್ಮ ಅಂಗನವಾಡಿಗೆ ಬರ್ತೀರಿ. ಆಗ ಇವ್ಳು ಪ್ರೆಗ್ನೆನ್ಸಿ ಆಗಿದ್ದಾಳೆ ಅಂತ ಗೊತ್ತಾಗ ನೀವು 18 ವರ್ಷ ಆಗಿದ್ರು, ಆಗ 18 ವರ್ಷ ಆಗಿದ್ರು ಕೂಡ ನೀವೆಲ್ಲ ಇದು ನೋಡ್ಕೊಂಡು, ಎಲ್ಲಿ 18 ವರ್ಷ ಒಳಗಡೆ ಪ್ರೆಗ್ನೆನ್ಸಿ ಆಗಿದ್ದಾಳೆ ಇವಳು ನೋಡ್ಕೊಂಡು FIR ಆಗುತ್ತೆ ಅದು. ಮತ್ತೆ ಅದು ಎಲ್ಲೂ ಬರುತ್ತೆ, ಪೋಕ್ಸೋ ಆಕ್ಟ್ ಅಂತ ಬರುತ್ತೆ, ಮಕ್ಕಳ ಮೇಲಿನ ಲೈಂಗಿಕ ದೌರ್ಜನ್ಯ ತಡೆ ಕಾಯ್ದೆ ಅಂತ ಒಂದು ಕಾಯ್ದೆ ಇದೆ. ಈ ಕಾಯ್ದೆ ಅಂಡರ್ನಲ್ಲಿ ಇವರು ಚಿತ್ರದುರ್ಗ ಸ್ವಾಮೀಜಿ ಹೋಗಿದ್ರು ಗೊತ್ತಾ, ಜೈಲಿಗೆ ಇನ್ನೂ ಬಂದಿಲ್ಲ. ತುಂಬಾ ಸ್ಟ್ರಾಂಗೆಸ್ಟ್ ಕಾಯ್ದೆ ಇದು. ಓಕೆ.
ಲ್ಯಾಂಗ್ವೇಜ್ ಅಲ್ಲಿ ಕನ್ವಿನ್ಸ್ ಮಾಡಿ ಹೇಳಿ, ಇದು ತಪ್ಪು, ಕಾನೂನಿನ ಪ್ರಕಾರ ಅಪರಾಧ. ಈಗ ಉದಾಹರಣೆ ಡ್ರೈವಿಂಗ್ ಲೈಸೆನ್ಸ್ 17 ವರ್ಷದಲ್ಲಿ ಡ್ರೈವ್ ಮಾಡಿದ್ರೆ ಏನ್ ಮಾಡ್ತಾರಮ್ಮ? ಅಲ್ಲಿ ತಕ್ಷಣ ಕೇಸ್ ಆಗುತ್ತೆ ತಾನೆ. ಆಮೇಲೆ ತ್ರಿಬಲ್ ರೈಡಿಂಗ್ ಮಾಡ್ಬೋದಾ? ಇಲ್ಲ. ಒನ್ ವೇ ಟ್ರಾಫಿಕ್ ಇರೋ ಹತ್ರ ಎರಡು ಹೋಗ್ಬೋದಾ? ಇದೂನು ಹಂಗೆ ಕಾನೂನನ್ನ ನಾವು ಒಂದು ಸಾರಿ ನಾವು ಸಮಾಜದಲ್ಲಿ ಇದೀವಿ ಅಂದ್ರೆ ಪಾಲಿಸ್ಲೇಬೇಕು. ಇದನ್ನ ಅವ್ರಿಗೆ ದಯಮಾಡಿ.